ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ವಿಡಿಯೋನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈ ವಿಡಿಯೋದಲ್ಲಿ ಮೊದಲನೇ ಕೇಳಿಬಿಟ್ಟಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಿ. ಮತ್ತು ಇದು ಬುಧವಾರ ಮತ್ತು ಗುರುವಾರ ಎರಡು ದಿನದ ವೀಡಿಯೋಸ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಗುರುವಾರ ಯಾವುದೇ ಜಾಸ್ತಿ ವೀಡಿಯೋಸ್ ಏನೂ ಮಾಡಿಲ್ಲ, ಅದಕ್ಕೋಸ್ಕರ ಅದನ್ನು ಕೂಡ ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. ಮತ್ತು ಇದು ಬುಧವಾರದ ವಿಡಿಯೋ. ಬೆಳಗ್ಗೆ ತಿಂಡಿಗೆ ಅಂತೇಳಿ ಪಲಾವ್ನ ಮಾಡ್ತಾಯಿದ್ದೆ. ಪಲಾವು ಇವತ್ತು ಮಸಾಲ ಏನು ರುಬ್ಬದೇ ಹಾಗೆ ಮಾಡ್ತಾಯಿದ್ದೀನಿ, ಬರೀ ಒಗ್ಗರಣೆ ಹಾಕಿ ಮಾತ್ರ. ಅವರೆಕಾಳಿತ್ತು ಸ್ವಲ್ಪ, ನಿನ್ನೆ ಬಂದಿದ್ದರು ಇಲ್ಲಿ ತಗೊಂಡಿದ್ದೆ ಮಾರಕ್ಕೆ ಬಂದವ್ರ ಹತ್ರ. ಅವರೆಕಾಳು ಇತ್ತಲ್ವ, ಅದಕ್ಕೆ ಅವರೆಕಾಳು ಹಾಕ್ಬಿಟ್ಟು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನು ಯಾವಾಗ್ಲೂ ಮಸಾಲ ರುಬ್ಬಿನೇ ಪಲಾವ್ನ ಮಾಡೋದು, ತುಂಬ ಕಮ್ಮಿ ಹಾಗೆ ಒಗ್ಗರಣೆ ಮಾಡಿ ಪಲಾವ್ನ ಮಾಡೋದು. ಇವತ್ತು ಯಾಕೋ ಆ ರೀತಿ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಆ ರೀತಿ ಮಾಡಿದೆ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಎದ್ಲು, ಅವಳಿಗೂ ಸ್ನಾನ ಮಾಡಿಸಿ ಕರ್ಕೊಂಡು ಬಂದೆ. ತಲೆಗೆ ಸ್ನಾನ ಮಾಡಿಸಲಿಲ್ಲ, ಬರೀ ಮೈಗೆ ಮಾತ್ರ ಮಾಡಿಸ್ದೆ. ವಾರದಲ್ಲಿ 2 ದಿವಸ ಮಾತ್ರ ಅವಳಿಗೆ ತಲೆಗೆ ಸ್ನಾನ ಮಾಡಿಸ್ತೀನಿ, ಮಿಕ್ಕಿದ ದಿವಸ ಎಲ್ಲ ಬರೀ ಮೈಗೆ ಮಾತ್ರ ಸ್ನಾನ ಮಾಡಿಸೋದು ನಾನು. ಅವಳು ಸ್ನಾನ ಮಾಡ್ಕೊಂಡು ಬಂದು ರೆಡಿಯಾಗಿ, ಅವಳೇನೆ ರೆಡಿ ಆಗ್ತಾಳಲ್ವ, ರೆಡಿಯಾಗಿ ಬಂದು ತಿಂಡಿ ಹಾಕ್ಕೊಟ್ಟೆ. ತಿಂಡಿ ತಿಂತಾಯಿಲ್ಲ, ಅದನ್ನು ಕೂಡ ತಿನ್ನಲ್ಲ ತಿನ್ನಲ್ಲ ಅಂತಿದ್ಲು, ಯಾಕೋ ಗೊತ್ತಿಲ್ಲ. ಆದರೂ ಕೂಡ ತಿನ್ನಿಸ್ದೆ. ತಿನ್ನಿಸಿ ಅವಳಿಗೆ ಲಂಚ್ ಎಲ್ಲ ರೆಡಿ ಮಾಡಿಕೊಟ್ಟೆ. ಮತ್ತು ಇವತ್ತು ದೇವರಿಗೆ ಕೋಳಿ ಕುಯ್ಯೋಣ ಅಂತ ಹೇಳಿ ನಮ್ಮ ಮನೆಯವ್ರು ಅಂದಿದ್ದರು. ಅದಕ್ಕೋಸ್ಕರ ಅವರು ಬರೋ ಅಷ್ಟರಲ್ಲಿ ನೆಲಗಳನ್ನೆಲ್ಲ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೆಲಗಳನ್ನೆಲ್ಲ ಒರೆಸಿ ಪಾತ್ರೆಗಳನ್ನೆಲ್ಲ ಬೆಳಗಿಟ್ಟು ನಾನು ನನಗೆ ಸ್ನಾನಕ್ಕೆ ಅಂತೇಳಿ ನೀರಿಟ್ಕೊಂಡಿದ್ದೆ. ಅಷ್ಟರಲ್ಲಿ ಅವರು ಶೇವಿಂಗ್ ಮಾಡಿಸ್ಕೊಂಡು ಬಂದರು. ಹೊಲ್ದತ್ರ ಹೋಗಿದ್ದರು ಫಸ್ಟು ಟೊಮೊಟೊಗೆ ಔಷಧಿ ಹೊಡಿಯೋಕ್ಕೆ ಅಂತ ಹೇಳ್ಬಿಟ್ಟು ಔಷಧಿ ಹೊಡೆದು ಬಂದು ಬಾಣವಾರಕ್ಕೆ ಹೋಗಿ ಶೇವ್ ಮಾತ್ರ ಕಟಿಂಗ್ ಮಾಡಿಸ್ಕೊಂಡು ಬಂದರು. ಮನೆಗೆ ಬಂದು ನೀರಿಟ್ಟಿದ್ದೀಯಾ ಅಂತ ಅಂದರು. ನನಗೆ ಸ್ನಾನಕ್ಕೆ ಅಂತ ನೀರಿಟ್ಟಿದ್ನಲ್ವ, ಅದೇ ನೀರನ್ನೇ ಅವರಿಗೆ ರೆಡಿ ಮಾಡಿಕೊಟ್ಟೆ. ಅವರು ಸ್ನಾನ ಮಾಡ್ಕೊಂಡು ಬಂದರು. ಆಮೇಲೆ ನೀರು ಖಾಲಿ ಆಗಿತ್ತು, ನೀರಿರಲಿಲ್ಲ. ಮತ್ತು ಟ್ಯಾಂಕಲ್ಲಿ ಹೋಗಿ 2 ಬಿನ್ಗೆ ನೀರು ತಗೊಬನ್ನಿ ಅಂತ ಹೇಳಿದೆ. ಒಂದು ಟ್ಯಾಂಕಲ್ಲಿ, 2 ಟ್ಯಾಂಕಲ್ಲಿ ನೀರಿರಲಿಲ್ಲ. ಮೇಲ್ಗಡೆ ಟ್ಯಾಂಕಿಗೆ ಹೋಗ್ಬಿಟ್ಟು 4 ಬಿನ್ಗೆ ನೀರು ತಂದುಕೊಟ್ರು. ನೀರು ತಂದುಕೊಟ್ಟಾದಮೇಲೆ ಅವರು ಕೋಳಿ ತಗೊಬರ್ತೀನಿ ಅಂತ ಹೇಳ್ಬಿಟ್ಟು ಬಾಣವಾರಕ್ಕೆ ಹೋದರು. ನಾನು ಅಷ್ಟರಲ್ಲಿ ಸ್ನಾನ ಮಾಡಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ನೀರಿಟ್ಕೊಂಡೆ ನಾನು ಸ್ನಾನ ಮಾಡೋಕ್ಕೋಸ್ಕರ. ಮತ್ತು ನಾನು ಅವ್ರು ಕೋಳಿ ಕುಯ್ಕೊಂಡು ಬಂದು ಮತ್ತೆ ಬಾಣವಾರಕ್ಕೆ ಕಟ್ ಮಾಡಿಸ್ಕೊಬರೋಕ್ಕೆ ಅಂತ ಹೇಳ್ಬಿಟ್ಟು ಹೋದರು. ಅಷ್ಟರಲ್ಲಿ ನಾನು ಸ್ನಾನ ಮಾಡ್ಕೊಬಂದು ಖಾರ ಎಲ್ಲ ರುಬ್ಬಿಟ್ಕೊಳ್ಳೋಣ ಅವ್ರು ಬರೋ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲದನ್ನು ರೆಡಿ ಮಾಡಿಟ್ಕೊಂಡೆ. ಮತ್ತು ಖಾರ ಪುಡಿ ಖಾಲಿಯಾಗಿ ಹೋಗಿತ್ತು. ಖಾರ ಒಂದು ರುಬ್ಕೊಂಡಿರಲಿಲ್ಲ ಅಷ್ಟೇ, ಮಸಾಲದು ಮತ್ತು ಕಾಯಿ ಎರಡೂ ಕೂಡ ರುಬ್ಬಿಟ್ಕೊಂಡಿದ್ದೆ. ಅವರು ತಗೊಂಡು ಬಂದಮೇಲೆ ಖಾರ ಪುಡಿನ, ಆಮೇಲೆ ಖಾರ ಪುಡಿ ಮತ್ತು ಸಾಂಬಾರು ಪುಡಿನ ಸಪ್ರೇಟಾಗಿ ರುಬ್ಬಿಟ್ಕೊಂಡೆ. ಯಾವಾಗಲೂ ಇದೇ ರೀತಿ 3 ಥರನೇ ನಾನು ಮಸಾಲೆಗಳನ್ನ ರುಬ್ಬಿಟ್ಕೊಂಡು ಚಿಕನ್ನ ಮಾಡೋದು ಯಾವಾಗ್ಲೂ.
ನಾನು ಯಾವುದೇ ಅಡುಗೆ ತಿಂಡಿನೂ ಕೂಡ ಮದುವೆಗಿಂತ ಮುಂಚೆ ಅಪ್ಪನ ಮನೆಯಲ್ಲಿದ್ದಾಗ ಯಾವುದನ್ನು ಕೂಡ ಕಲ್ತಿರಲಿಲ್ಲ. ಎಲ್ಲ ಮದುವೆ ಆಗಿ ಬಂದ ಮೇಲೇ ನಾನು ಅಡುಗೆ ತಿಂಡಿ ಮಾಡೋದೆಲ್ಲ ಕಲ್ತಿದ್ದು. ಮತ್ತು ಚಿಕನ್ ಆದರೂ ಅಷ್ಟೇ, ಏನು ವೆಜ್ ಆದರೂ ಅಷ್ಟೇ, ಎಲ್ಲದನ್ನು ಕೂಡ ಮದುವೆ ಆದಮೇಲೆ ಕಲ್ತಿದ್ದು. ಚಿಕನ್ ಕೂಡ ನಾನು ಅಲ್ಲಿ ಅಪ್ಪನ ಮನೇಲಿದ್ದಾಗ ಯಾವತ್ತೂ ಮಾಡಿರಲಿಲ್ಲ. ನನ್ನ ತಂಗಿ ಮಾಡ್ತಾಯಿದ್ಲು, ನಾನು ಯಾವುದನ್ನು ಮಾಡ್ತಾಯಿರಲಿಲ್ಲ. ಮದುವೆ ಆಗಿ ಬಂದ ಮೇಲೆ ನಾನು ಎಲ್ಲ ಅಡುಗೆ ತಿಂಡಿನೂ ಕಲ್ತಿದ್ದು. ಈಗಲೂ ಎಲ್ಲದನ್ನು ಪರ್ಫೆಕ್ಟಾಗಿ ಮಾಡ್ತೀನಿ ಅಂತ ಹೇಳಲ್ಲ, ಆದಷ್ಟು ಕಲ್ತಿದ್ದೀನಿ ಇವಾಗಂತೂ. ಮೊನ್ನೆನೇ ಸಾಂಬಾರು ಪುಡಿ, ಖಾರ ಪುಡಿ ಖಾಲಿಯಾಗಿದೆ ತಗೊಬನ್ನಿ ಅಂತ ಹೇಳಿದ್ದೆ ನಮ್ಮ ಮನೆಯವ್ರಿಗೆ. ಆದರೆ ಅವರು ಸಾಂಬಾರು ಪೌಡ್ರು ಮಾತ್ರ ತಗೊಬಂದಿದ್ರು, ಖಾರ ಪುಡಿನ ತಂದಿರಲಿಲ್ಲ. ಯಾಕ್ರಿ ಒಂದು ತಂದು ಒಂದು ಬಿಟ್ಟಿದ್ದೀರಾ ಅಂದರೆ, ನೀನು ಹೇಳಲೇ ಇಲ್ಲ ಅಂತ ನನ್ನ ಮೇಲೆ ಹೇಳಿಬಿಟ್ರು. ಎರಡನ್ನೂ ಹೇಳಿದ್ದೆ, ಆದರೆ ಒಂದನ್ನು ಮಾತ್ರ ತಂದಿದ್ದರು. ಖಾರ ಪುಡಿನ ಇವತ್ತು ತಂದರು. ಚಿಕನ್ ಸಾಂಬಾರಿಗೆ ವಿಷಲ್ ಹಾಕ್ಸೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಕುಕ್ಕರ್ಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಇದು ನೋಡಿ, ಇದು ಪುರಿ ಹಾಕಿ ಮಾಡೋದು ನಾನು. ಕಡಲೆಬೇಳೆನೂ ಹಾಕಿ ಮಾಡ್ತಾರೆ, ಅವರೆಕಾಳು ಹಾಕಿನೂ ಮಾಡ್ತಾರೆ. ಆದರೆ ನಾನು ಜಾಸ್ತಿ ಪುರಿ ಹಾಕಿ ಮಾಡೋದು ಜಾಸ್ತಿ. ಇನ್ನೇನು ನಾನು ಯಾವಾಗ್ಲೂ ಪುರಿ ಹಾಕಿನೇ ಮಾಡೋದು ಇದನ್ನು. ಯಾಕೆ ಅಂದರೆ ಅನ್ವಿಕಾಗೆ ಈ ರೀತಿ ಮಾಡಿದ್ರೆ ಇಷ್ಟ ಆಗುತ್ತೆ. ನಾವು ಕೂಡ ಚಿಕ್ಕವರಿದ್ದಾಗ ಇದನ್ನೇ ತುಂಬ ಇಷ್ಟಪಟ್ಟು ತಿಂತಿದ್ದಿದ್ದು. ನಮ್ಮಮ್ಮ ಯಾವಾಗ್ಲೂ ಪುರಿ ಹಾಕಿನೇ ಮಾಡ್ತಾಯಿದ್ದಿದ್ದು, ಅದೇ ನಮಗೂ ರೂಢಿಯಾಗಿದೆ. ಇಲ್ಲಿಗೆ ಬಂದಮೇಲೆ ನಾನು ಕೂಡ ಅದನ್ನೇ ಮಾಡಿ ಅನ್ವಿಕಾಗೂ ಕೂಡ ಅದೇ ಇಷ್ಟ ಆಗುತ್ತೆ, ನನಗೂ ಕೂಡ ಹೀಗೆ ಮಾಡಿದ್ರೇ ಇಷ್ಟ. ಖಾರ ಆಗದೇ ಇರೋ ರೀತಿ ಮಾಡಿದ್ರೆ ಅನ್ವಿಕಾ ಹೊಟ್ಟೆ ತುಂಬ ಇದನ್ನೇ ತಿಂದ್ಬಿಡ್ತಾಳೆ. ಅದಕ್ಕೋಸ್ಕರ ಅವಳಿಗೆ ಹೇಗೆ ಬೇಕೋ ಅದೇ ರೀತಿ ಮಾಡ್ಕೊಡ್ತೀನಿ, ಖಾರ ಆಗದೇ ಇರೋ ಥರ ಇಷ್ಟಪಟ್ಟು ತಿಂತಾಳೆ. ಅಕಸ್ಮಾತ್ ಚಿಕನ್ ತಿನ್ನದೇ ಇದ್ದರೂ ಇದನ್ನಾದರೂ ತಿನ್ನಲಿ, ಹೊಟ್ಟೆ ತುಂಬಿಸ್ಕೊಳ್ಳಿ ಅನ್ನೋ ರೀತಿ ನನಗೂ ಇರುತ್ತಲ್ವ, ಅದಕ್ಕೋಸ್ಕರ ಅವಳಿಗೆ ಹೇಗೆ ಬೇಕೋ ಅದನ್ನೇ ಮಾಡಿಕೊಡ್ತೀನಿ. ಮತ್ತು ನೋಡಿ, ಮಸಾಲ ಮತ್ತು ಖಾರ ಪುಡಿನ ಹಾಕಿ 4 ವಿಷಲ್ ಹಾಕ್ಸಿದ ಮೇಲೆ ನಾನು ವಿಷಲ್ನ ತೆಗೆದು ಕಾಯಿ ರುಬ್ಬಿರ್ತೀನಲ್ವ, ಕಾಯಿ ಕಡಲೆ, ಅದನ್ನು ಹಾಕಿ ರೆಡಿ ಮಾಡಾಯಿತು ಸಾಂಬಾರು. ಅದಾದಮೇಲೆ ದೇವಸ್ಥಾನದ ಹತ್ರ ಎಡೆ ಮಾಡ್ಕೊಬರೋಣ ಅಂತ ಹೇಳಿ ಬಂದ್ವಿ. ಒಂದು ದೇವಸ್ಥಾನಕ್ಕೆ ನಾನೇ ಮಾಡ್ಕೊಂಡು ಬಂದೆ, ಅಲ್ಲೇ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ. ಇದು ಸ್ವಲ್ಪ ದೂರ, ಮೂಲಸ್ಥಾನ ಅಂತ ಹೇಳಿ ಚೌಡೇಶ್ವರಿ ದೇವಿದು. ಇಲ್ಲಿಗೆ ಬೈಕಲ್ಲಿ ಬಂದ್ವಿ, ನಾನು, ನಮ್ಮ ಮನೆಯವರು, ನನ್ನ ಮಗಳು. ಇಲ್ಲಿಗೆ ಬರೋಣ ಅಂತೇಳಿ ಬಂದ್ವಿ. ಅಷ್ಟರಲ್ಲಿ ಪ್ರಕಾಶ್ ರಾಥೋಡ್ ಅಂತ ಇವರು, ನನಗೂ ಸರಿಯಾಗಿ ಗೊತ್ತಿಲ್ಲ, ರಾಜಕೀಯದವರು ಅನಿಸುತ್ತೆ, ಅವರು ಕೂಡ ಬಂದಿದ್ದರು. ನಾವು ಎಡೆ ಮಾಡ್ತಾಯಿದ್ವಿ ದೇವಸ್ಥಾನದೊಳಗಡೆ. ಅಷ್ಟರಲ್ಲಿ ಅವರು ಕೂಡ ಕಾರಲ್ಲಿ ಬಂದರು. ನಾವು ಎಡೆ ಮಾಡಾದಮೇಲೆ ಇವ್ರು ಪೂಜೆ ಮಾಡಿದ್ರು. ಎಲ್ಲರೂ ನಮ್ಮೂರವ್ರು ತುಂಬ ಜನ ಇದ್ದರು ಇಲ್ಲಿ. ಅದಕ್ಕೆ ವೀಡಿಯೋ ಮಾಡೋಣ ಅಂಥೇಳಿ ಮಾಡಿಕೊಂಡೆ. ನೋಡಿ, ಇದು ನಮ್ಮೂರ ದೇವಸ್ಥಾನ. ಅವರು ಬಂದಿದ್ರಲ್ವ, ಅವ್ರ ಜೊತೆ ಸುಮಾರು ಜನ ಅಲ್ಲಿ ಫೋಟೋಸ್ ಎಲ್ಲ ತಕ್ಕೊಂಡ್ರು. ಅವರು ಕಡೂರಲ್ಲಿ ಏನೋ ಫಂಕ್ಷನ್ಗೆ ಹೋಗ್ತಾಯಿದ್ರಂತೆ, ಹಾಗೆ ಇಲ್ಲೇ ಬಂದು ದೇವಸ್ಥಾನಕ್ಕೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದ್ರಂತೆ. ಅದು ನಮ್ಮ ಊರವ್ರಿಗೆ ಮೊದಲೇ ಗೊತ್ತಾಗಿದ್ದರಿಂದ ಅವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ದೇವಸ್ಥಾನದ ಹತ್ರ ತುಂಬ ಜನ ಹೋಗಿದ್ರು, ನಾವು ಹೋಗೋದಕ್ಕಿಂತ ಮುಂಚೆನೇ. ಆಮೇಲೆ ನಮ್ಮ ಮನೆಯವ್ರಿಗೆ ನಾನೇ ಹೇಳಿದ್ದು, ಇವರು ಬರ್ತಾರಂತೆ, ಅದಕ್ಕೋಸ್ಕರ ಎಲ್ಲರೂ ಅಲ್ಲಿ ಇದ್ದಾರೆ ದೇವಸ್ಥಾನದ ಹತ್ರ ಅಂತ ಮೊದಲೇ ಹೇಳ್ತಾ ಇದ್ದೆ ಬೈಕಲ್ಲಿ ಹೋಗುವಾಗಲೇ. ಹೌದಾ ಅಂತ ಅಂತಿದ್ರು. ನೋಡಿ, ಅವರು ನಮ್ಮ ದೇವ್ರು ಬರುತ್ತೆ ಅವ್ರಿಗೆ, ನಮ್ಮ ಮಾವನಿಗೆ, ಅವ್ರಿಗೆ ಕಾಲಿಗೆಲ್ಲ ನಮಸ್ಕಾರ ಮಾಡಿಕೊಂಡ್ರು ಅವರು. ಅವರು ಕೂಡ ಮಾಡಿಕೊಂಡ್ರು. ಪ್ರಕಾಶ್ ರಾಥೋಡ್ ಅಂತೆ, ಅವ್ರು ಕೂಡ ನಮಸ್ಕಾರ ಮಾಡಿಕೊಂಡ್ರು ಅವ್ರಿಗೆ. ಅಲ್ಲಿರೋರು ಅವ್ರ ಜೊತೆ ಎಲ್ಲ ಫೋಟೋಸ್ ಎಲ್ಲ ತಗೊಂಡ್ರು. ಅದಾದಮೇಲೆ ಏನೇನೋ ವಿಚಾರಿಸ್ತಾಯಿದ್ರು ಅವರು ಕೂಡ ಅಲ್ಲಿ ದೇವಸ್ಥಾನದ ಬಗ್ಗೆ ಎಲ್ಲ. ಮತ್ತು SI ಬಂದಿದ್ದರು, 3 ಜನನೋ 4 ಜನನೋ ಪೊಲೀಸ್ ಬಂದಿದ್ದರು ಅವ್ರ ಜೊತೆ, ನಮ್ಮ ಬಾಣವಾರದವರೇ. ಬಂದಾದಮೇಲೆ ಅವರು ಹೊರಟ್ರು. ಅವರು ಹೊರಟ ಮೇಲೆ ನಾವು ಕೂಡ ಮನೆಗೆ ಬಂದ್ವಿ. ನಾವು ಮನೆಗೆ ಬಂದಾಗ 7 ಗಂಟೆ ಆಗಿತ್ತು. 7 ಗಂಟೆ ಆಗಿತ್ತು. ನಮ್ಮ ಮನೆಯವ್ರು ಇಷ್ಟು ಬೇಗ ಊಟ ಬೇಡ ತಡಿ, ಆಮೇಲೆ ಮಾಡಿದ್ರಾಗುತ್ತೆ ಅಂತ ಅಂದರು. ನಾನು ಅಷ್ಟರಲ್ಲಿ ಅಕ್ಕಿ ನೆನೆ ಹಾಕಿದ್ದೆ, ಬೆಳಗ್ಗೆಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ರುಬ್ಬಿಡೋಣ ಅಂತ ಹೇಳ್ಬಿಟ್ಟು ರುಬ್ತಾಯಿದ್ದೆ. ಆವಾಗ ನನ್ನ ಮಗಳೇ ವೀಡಿಯೋ ಮಾಡಿದ್ದು ನೋಡಿ, ಚೆನ್ನಾಗಿ ಮಾಡಿದ್ದಾಳೆ ವೀಡಿಯೋನ, ಪರವಾಗಿಲ್ಲ. ನಾನು ಅಕ್ಕಿನ ರುಬ್ತಾಯಿದ್ದೆ. ರುಬ್ಬಿಟ್ಟಾದಮೇಲೆ ಮತ್ತೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ, ಬನ್ನಿ ಪಾಪುನೂ ಊಟ ಮಾಡಿಲ್ಲ ಹಾಗೆ ಕೂತಿದ್ದಾಳೆ ಅಂತ ಹೇಳಿ. ಅವಳು ಕೂಡ ಹಾಗಂದ್ಲು, ಬಾ ಅಪ್ಪ ನಾವು ಊಟ ಮಾಡಿಲ್ಲ ಊಟ ಮಾಡೋಣ ಅಂತ ಹೇಳಿ ಕರೆದ್ಲು. ಅಷ್ಟರಲ್ಲಿ ಅವ್ರು ಕೂಡ ಬಂದರು ಫೋನ್ ಮಾಡಿದ ತಕ್ಷಣ. ಅದಾದಮೇಲೆ ಅಪ್ಪ ಮಗಳಿಗೆ ಇಬ್ರಿಗೂ ಊಟಕ್ಕೆ ಹಾಕ್ಕೊಟ್ಟು ನಾನು ಕೂಡ ಊಟ ಮಾಡೋಣ ಅವ್ರ ಜೊತೆನೇ ಅಂತ ಹೇಳ್ಬಿಟ್ಟು ಊಟ ಕೂತ್ಕೊಂಡು 3 ಜನರ ಜೊತೆಗೆ ಊಟ ಮಾಡಿದ್ವಿ. ಊಟ ಮಾಡುವಾಗ ಅನ್ವಿಕಾ ನನ್ನ ಮೇಲೆ ಕೂಡ ಕಂಪ್ಲೇಂಟ್ ಹೇಳ್ತಾಯಿದ್ಲು, ಅಮ್ಮ ಅದನ್ನು ವೀಡಿಯೋ ಮಾಡುತ್ತೆ, ಇದನ್ನು ವೀಡಿಯೋ ಮಾಡುತ್ತೆ, ನನ್ನನ್ನು ವೀಡಿಯೋ ಮಾಡ್ತಾಯಿರುತ್ತೆ, ಎಲ್ಲದನ್ನು ವೀಡಿಯೋ ಮಾಡ್ತಾ ಇರುತ್ತೆ ಕಣಪ್ಪ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಹತ್ರ ಕಂಪ್ಲೇಂಟ್ ಮಾಡ್ತಾಯಿದ್ಲು. ಅವರಪ್ಪನೂ ಹೌದಾ, ಹ್ಞೂ ಸರಿ ಬಿಡು, ಮೊಬೈಲ್ ಕೊಡೋದು ಬೇಡ ಅಮ್ಮನಿಗೆ ಅಂತ ಎಲ್ಲ ಹೇಳ್ತಾಯಿದ್ರು ಅವರು ಕೂಡ ಅವಳ ಹತ್ರ. ಅವ್ರ ಮಾತು ಕೇಳ್ತಾರೆ ಅಂದ್ಬಿಟ್ಟು ಎಲ್ಲದನ್ನು ಹೇಳ್ತಾಳೆ ಅನ್ವಿಕಾ, ನಮ್ಮಪ್ಪ ಬೈಯಲ್ಲ, ನಾನು ಹೇಳಿದ್ದನ್ನೆಲ್ಲ ಕೇಳುತ್ತೆ ಅನ್ನೋ ರೀತಿ. ಇದಾಗಿತ್ತು ಬುಧವಾರದ ಫುಲ್ ಡೇ ವಿಡಿಯೋ. ಅದಾದಮೇಲೆ ನೋಡಿ, ಇದು ಗುರುವಾರ ಚಿಕನ್ ಸಾಂಬಾರು ಇತ್ತಲ್ವ, ಅದಕ್ಕೆ ದೋಸೆ ಮಾಡಿದ್ನಲ್ವ, 2 ದೋಸೆ ಮಾಡಿಕೊಂಡು ತಿಂದೆ. ನಮ್ಮ ಮನೆಯವ್ರಿಗೂ ದೋಸೆ ಮಾಡಿಕೊಟ್ಟೆ, ಅವರು ಕೂಡ ತಿಂಡಿ ತಿಂದು ಕೆಲ್ಸಕ್ಕೆ ಹೋದರು. ಅನ್ವಿಕಾಗೂ ಕೂಡ ದೋಸೆಗೆ ಟೊಮೊಟೊ ಗೊಜ್ಜು ಮಾಡಿದ್ದೆ ಸ್ಕೂಲಿಗೆ ತಗೊಂಡೋಗೋಕ್ಕೆ. ಅವಳು ಕೂಡ ದೋಸೆ ಮತ್ತು ಟೊಮೊಟೊ ಗೊಜ್ಜನ್ನ ತಗೊಂಡು ಸ್ಕೂಲ್ಗೆ ಹೋದಳು. ಅವರನ್ನೆಲ್ಲ ಕಳಿಸಿ ನಾನು ತಿಂಡಿ ತಿಂದು ಬಾಣವಾರಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಪಾಪುನ ರೇಷನ್ ಕಾರ್ಡಿಗೆ ಸೇರಿಸಿ ಬಂದಿದ್ನಲ್ವ ಸಣ್ಣವನ್ನ ಮಗುನ, ಅದನ್ನು ತೆಗ್ಸ್ಕೊಬರೋಣ ಅಂತ ಹೇಳಿ ಬಾಣವಾರಕ್ಕೆ ಹೋಗೋಣ ಅಂತ ಹೊರಟಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವರು 11 ಗಂಟೆಗೆ ಕರೆಂಟ್ ಬಂದಿರುತ್ತೆ, ಹೋಗು ಹೊಲ್ದ ಹತ್ರ ಹೋಗಿ ಪೈಪ್ ಏನಾದರೂ ಕಿತ್ಕೊಂಡಿದ್ರೆ ನೋಡು, ಹೇಗಾದರೂ ಆಗಲಿ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ರು. ಅವ್ರು ಫೋನ್ ಮಾಡಿದಾಗ 11:30 ಆಗಿತ್ತು. ನಾನು ಆವಾಗ ಇನ್ನೂ ತಿಂಡಿ ತಿನ್ನೋಣ ಅಂತ ಹೇಳಿ ಹೋಗ್ತಾಯಿದ್ದೆ. ಅವ್ರು ಹೇಳಿದ ಮೇಲೆ ಸರಿ ಅಂತ ಹೇಳ್ಬಿಟ್ಟು ತಿಂಡಿ ತಿಂದು ಹೊಲ್ದ ಹತ್ರ ಬಂದೆ ನಾನು. ಬಾಣವಾರಕ್ಕೆ ಹೋಗಲಿಲ್ಲ, ಹೊಲ್ದ ಹತ್ರದಿಂದ ಹೋದ್ಮೇಲೆ ನೋಡೋಣ, ಟೈಮ್ ಇದ್ದರೆ ಹೋದ್ರಾಗುತ್ತೆ ಬಾಣವಾರಕ್ಕೆ ಅಂತ ಹೇಳ್ಬಿಟ್ಟು ಹೊಲ್ದ ಹತ್ರ ಬಂದೆ. ಮನೆಯಿಂದ ಹೊರಟಾಗಲೇ 12 ಗಂಟೆ ಆಗೋಗಿತ್ತು. ಹೊಲ್ದ ಹತ್ರ ಬರೋ ಅಷ್ಟರಲ್ಲೇ 12:45 ಆಗಿತ್ತು. 12 ಗಂಟೆ ಅಲ್ವಾ, ತುಂಬಾ ಬಿಸಿಲಿತ್ತು. ಬರೋ ಅಷ್ಟರಲ್ಲಿ ಸಾಕಾಗೋಯಿತು.
ನನಗಂತೂ ನಡ್ಕೊಂಡು ಬಂದು ಹೊಲ ಬೇರೆ ತುಂಬ ದೂರ ಅಲ್ವಾ, ನಡೆದು ನಡೆದು ಸಾಕಾಗೋಗುತ್ತೆ. ಬೆಳಿಗ್ಗೆನೇ ಅವರು ಹೇಳಿದ್ದಿದ್ರೆ ನಾನು ಬೇಗ ಕೆಲಸಗಳನ್ನ ಮುಗಿಸಿ ಬೆಳಗ್ಗೆನೇ ಬರ್ತಾಯಿದ್ದೆ ಕರೆಂಟ್ ಕೊಡೋ ಅಷ್ಟರಲ್ಲಿ, 11 ಗಂಟೆ ಅಷ್ಟರಲ್ಲಿ. ಅವರು ಲೇಟಾಗಿ ಫೋನ್ ಮಾಡಿ ಹೇಳಿದ್ರು, ಹೋಗು ಹೊಲ್ದ ಹತ್ರ ಹೋಗ್ಬಾ ಅಂತ ಹೇಳಿ. ಅದಕ್ಕೋಸ್ಕರ ಲೇಟಾಯಿತು. ಬಿಸಿಲಲ್ಲಿ ಬರೋ ಅಷ್ಟರಲ್ಲಿ ಸಾಕಾಗೋಯಿತು. ಬಂದೆ. ಬಂದರೆ ಎಲ್ಲೂ ಪೈಪೇನು ಕಿತ್ಕೊಂಡಿರಲಿಲ್ಲ. ಆದ್ರೂ ಭಯ ಇರುತ್ತಲ್ವ, ಎಲ್ಲಾದರೂ ಕಿತ್ಕೊಂಡ್ರೆ ಸುಮ್ಮನೆ ನೀರು ಹೋಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಬಂದೆ. ಬಂದು ಟೊಮೊಟೊ ಹೊಲ್ದಲ್ಲಿ ನೋಡಿದೆ. ಒಂದು ಈ ನೋಡಿ, ಈ ಟೊಮೊಟೊಗೆ ಮತ್ತು ಅದೆರಡು ಜಟ್ಟು ಇಷ್ಟಕ್ಕೆ ನೀರನ್ನ ಬಿಟ್ಟಿದ್ದರು. ಒಂದೇ ಹೊಲಕ್ಕೆ ಟೊಮೊಟೊಗೆ ಬಿಟ್ಬಿಟ್ರೆ ನೀರು ಹೆವಿ ಆಗಿಬಿಡುತ್ತೆ, ಪೈಪ್ ಕಿತ್ಕೊಳುತ್ತೆ ಅಂತ ಹೇಳ್ಬಿಟ್ಟು ಎರಡು ಜಟ್ ಪೈಪ್ ಕೂಡ ಆನ್ ಮಾಡಿಬಿಟ್ಟಿದ್ರು. ಎಲ್ಲೂ ಪೈಪೇನು ಕಿತ್ಕೊಂಡಿರಲಿಲ್ಲ. ಬಂದು ಹೊಲನೆಲ್ಲ ನೋಡಿದೆ, ಟೊಮೊಟೊ ಹಣ್ಣಾಗಿದಾವ ಮತ್ತೆ ಹಣ್ಣು ಕುಯ್ಯೋಕ್ಕೆ ಅಂತ ಹೇಳಿ. ಆದಷ್ಟು ಹಣ್ಣು ಆಗಿದ್ದಾವೆ. ಇನ್ನು 2-3 ಡೇಸಲ್ಲಿ ಮತ್ತೆ ಹಣ್ಣನ್ನು ಕುಯ್ಯಬೇಕು. ನೋಡಿ, ಟೊಮೊಟೊ ಬೇರೆ ಈ ಸಲ ಚೆನ್ನಾಗಿ ಬಂದಿರಲಿಲ್ಲ. ಅದರಲ್ಲೂ ಕೂಡ ನಾವೇನು ಮಾಡಿಬಿಟ್ಟು ಅಂದರೆ ಮೂರನೇ ದಾರ ಕಟ್ಟಿಸುವಾಗ ಬೇಗ ಕಟ್ಟಿಸ್ಬೇಕಾಗಿತ್ತು, ಲೇಟ್ ಮಾಡಿಬಿಟ್ವಿ ನಾವು. ನಾವು ದಾರ ಕಟ್ಟಿಸೋ ಅಷ್ಟರಲ್ಲಿ ಗಿಡಗಳು ಸುಮಾರು ಕುಡಿಗಳೆಲ್ಲ ಕೆಳಗಡೆ ಬಿದ್ದು ಹಾಳಾಗಿ ಹೋಗ್ಬಿಟ್ಟಿತ್ತು. ಅದಾದಮೇಲೆ ನಾವು ದಾರ ಕಟ್ಟಿಸಿದ್ವಿ. ಆದರೂ ಕೂಡ ಅದು ಸರಿಯಾಗಿ ಆಗಲಿಲ್ಲ ನಾವು ದಾರ ಕಟ್ಟಿಸಿದ್ದು. ಅದಕ್ಕೆ ನೋಡಿ, ಸುಮಾರು ಗುಜ್ಜುಗಳೆಲ್ಲ ಕೆಳಗಡೆ ಬಿದ್ದು ಗಿಡಗಳೆಲ್ಲ ಹಾಳಾಗಿ ಹೋಗಿತ್ತು. ಇನ್ನೇನು ಬೇಸಿಗೆ ಅಲ್ವಾ, ಮಳೆ ಏನು ಹಿಡ್ಕೊಳ್ಳಲ್ವಲ್ಲ, ಏನೂ ತೊಂದರೆ ಆಗಲ್ಲ ಬಿಡು ಅಂತ ಅಂದರು. ಅದಕ್ಕೋಸ್ಕರ ಹಾಗೆ ಬಿಟ್ವಿ. ಸುಮಾರು ಗಿಡಗಳಂತೂ ಕೆಳಗಡೆ ಬಿದ್ದು ಹಾಳಾಗಿತ್ತು. ಇನ್ನೇನು ಮಾಡೋದು, ಫಸಲು ಕೂಡ ಜಾಸ್ತಿ ಏನು ಬಿಟ್ಟಿರಲಿಲ್ಲ. ಇರೋದನ್ನೆಲ್ಲ ಮತ್ತು ಹೂವು ಚಿಗುರು ಇದು ಇರಲಿಲ್ಲ, ಹೂವು ಹಣ್ಣು ಎಲ್ಲ ಇರಲಿಲ್ಲ. ಈಗ ಏನು ಗಿಡದಲ್ಲಿ ಹಣ್ಣುಗಳಿತ್ತು ಅಷ್ಟೇ, ಮತ್ತೇನು ಕುಡಿ ಏನೂ ಇರಲಿಲ್ವಲ್ಲ, ಅದಕ್ಕೋಸ್ಕರನೇ ನಾವು ಜಾಸ್ತಿ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ. ಈಗ ಬಂದಂಗೆ ಬರೋದು ಬಿಡಲಿ ಅಂತ ಹೇಳಿ ಸುಮ್ಮನಾದ್ವಿ. ಸರಿ, ಅಲ್ಲಿಂದ ನೆಕ್ಸ್ಟ್ ಇನ್ನೊಂದು ಹೊಲ್ದ ಹತ್ರ ಬಂದೆ. ಅಲ್ಲಿ ಕ್ರೇಟ್ಗಳನ್ನೆಲ್ಲ ಹಾಕೋಗಿದ್ರು. ಮೋಸ್ಟ್ಲಿ ನೆನ್ನೆನೇ ಹಾಕಿದ್ರು ಅನಿಸುತ್ತೆ, ನನಗೆ ಗೊತ್ತಿಲ್ಲ. ನಾನು ಬಂದಾಗ ತುಂಬ ಕ್ರೇಟ್ಗಳಿದ್ವು. ಅದನ್ನೆಲ್ಲ ಹಾಗಾಗಿ ಹಾಕಿ ಹೋಗಿದ್ರಲ್ಲ, ಅದನ್ನೆಲ್ಲ ಜೋಡಿಸೋಣ ಅಂತ ಹೇಳ್ಬಿಟ್ಟು ನಾನು ಎಲ್ಲದನ್ನು ತೆಗೆದು ಒಂದು ಕಡೆ ಜೋಡಿಸ್ದೆ ನೀಟಾಗಿ. ಯಾಕಂದರೆ ಇನ್ನೂ 2-3 ದಿವಸ ಆಗುತ್ತೆ ಹಣ್ಣು ಕುಯ್ಯೋದು. ಅಲ್ಲಿ ತನಕ ಹೀಗೆ ಇರ್ತಾವಲ್ಲ ಕ್ರೇಟ್ಗಳೆಲ್ಲ ಅಂತ ಹೇಳ್ಬಿಟ್ಟು ನೀಟಾಗಿ ಒಂದು ಕಡೆ ಜೋಡಿಸೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ತೆಗೆದು ತೆಗೆದು ಜೋಡಿಸ್ದೆ. ಸುಮಾರು ಒಂದು 200ಕ್ಕಿಂತ ಜಾಸ್ತಿಯೇ ಇದ್ದವು ಅನಿಸುತ್ತೆ ಕ್ರೇಟ್ಗಳು. ಇನ್ನೇನು ಹಣ್ಣು ಕುಯ್ತಾರಲ್ಲ ಅಂತ ಹೇಳ್ಬಿಟ್ಟು ನೆನ್ನೆನೇ ತಂದು ಹಾಕಿದ್ದಾರೆ ಅನಿಸುತ್ತೆ. ಮತ್ತು ಮೊನ್ನೆ ಹಣ್ಣು ಕುಯ್ದಾಗ ಟಾರ್ಪಲೆಲ್ಲ ಕಟ್ಟಿದ್ವಲ್ಲ, ಅದನ್ನು ಯಾವುದನ್ನು ಬಿಚ್ಚೇ ಇಲ್ಲ ನಮ್ಮ ಮನೆಯವರು, ಎಲ್ಲ ಹಾಗೇ ಇತ್ತು. ಅದರಲ್ಲಿ ನಾನು ಸ್ವಲ್ಪ ಆದಷ್ಟು ತೆಗೆದು ಸುಮ್ಮನೆ ಬಿಸಿಲಲ್ಲಿ ಒಣಗ್ತಿದೆಯಲ್ಲ ಟಾರ್ಪಲ್ ಅಂತ ಹೇಳ್ಬಿಟ್ಟು ಬಾಕ್ಸ್ಗಳನ್ನೆಲ್ಲ ಕ್ರೇಟ್ಗಳನ್ನೆಲ್ಲ ತೆಗೆದು ಒಂದು ಕಡೆ ಜೋಡಿಸಿ ಟಾರ್ಪಲ್ನೆಲ್ಲ ಒಂದು ಕಡೆಗೆ ಮಡ್ಚಿದೆ. ಫುಲ್ ಬಿಚ್ಚೋಕ್ಕಾಗಲಿಲ್ಲ, ಹೈಟಲ್ಲಿ ಕಟ್ಟಿದ್ರಲ್ವ, ಅದನ್ನೆಲ್ಲ ಬಿಚ್ಚೋಕ್ಕಾಗಲಿಲ್ಲ. ಮತ್ತು ಬಿಚ್ಚಿದ್ರೆ ಇನ್ನೆರಡು ದಿವ್ಸಕ್ಕೆ ಮತ್ತೆ ಕಟ್ಟಬೇಕಲ್ಲ ಅಂತ ಹೇಳಿ ನಮ್ಮ ಮನೆಯವರು ಅದನ್ನು ತೆಗೆದಿಲ್ಲ, ಹಾಗೆ ಬಿಟ್ಟಿದ್ದರು. ಆದರೆ ಕೆಳಗಡೆ ಎಲ್ಲ ಹಾಕಿ ಹಾಸಿದ್ವಲ್ಲ, ಅದನ್ನೆಲ್ಲ ತೆಗೆದು ಒಂದು ಕಡೆಗೆ ಇಟ್ಟೆ ನಾನು ಕ್ರೇಟನ್ನ ಮತ್ತು ಟಾರ್ಪಲ್ನ ಎಲ್ಲವ. ಇದೆಲ್ಲ ಮಾಡಿ ನನಗೂ ಸ್ವಲ್ಪ ಸುಸ್ತಾಯಿತು. ತುಂಬ ಬಿಸಿಲಿತ್ತಲ್ವ, ಹೋಗ್ಬಿಟ್ಟು.
ಒಂದು ಮರದಡಿ ಸುಮ್ಮನೆ ಕೂತ್ಕೊಂಡೆ ಸುಮಾರು ಹೊತ್ತು. ಮತ್ತು ವೀಡಿಯೋಗೆ ವಾಯ್ಸ್ ಓವರ್ ಮಾಡೋದಿತ್ತು, ಅದನ್ನು ಕೂಡ ಸ್ವಲ್ಪ ಅಲ್ಲೇ ಮಾಡಿದೆ ಹೊಲ್ದ ಹತ್ರನೇ ಕೂತ್ಕೊಂಡು. ಆಮೇಲೆ ನಮ್ಮ ಹಿಂದ್ಗಡೆ ಮನೆ ಆಂಟಿ ಕೂಡ ಬಂದರು, ಅಲ್ಲಿ ಸ್ವಲ್ಪ ಹೊತ್ತು ಅವ್ರ ಜೊತೆ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಸುಮಾರು 2:45 3 ಗಂಟೆ ತನಕ ಹೊಲ್ದ ಹತ್ರನೇ ಇದ್ದೆ. ಬಿಸಿಲಲ್ಲಿ ಹೋಗೋಕ್ಕೆ ಮತ್ತೆ ಸಾಕಾಗೋಗುತ್ತೆ, ತುಂಬ ಬಿಸಿಲಿದೆಯಲ್ವಾ, ಹೇಗೆ ನಡ್ಕೊಂಡು ಹೋಗೋದು, ಹೋಗೋಷ್ಟ್ರಲ್ಲಿ ಲೇಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತಿದ್ದೆ. ನೋಡಿ, ಇದು ಈ ಒಂದು 7-8 ತಿಂಗಳ ಹಿಂದೆ ಬೋರ್ ಕೊರೆಸಿದ್ವಿ. ಅದು 1000 ಅಡಿ ಕೊರೆಸಿದ್ದು, ಅದರಲ್ಲಿ 1 ಇಂಚ್ ಮಾತ್ರ ನೀರು ಬಂದಿತ್ತು. ಅದನ್ನು ಕೂಡ ಹಾಗೆ ಬಿಟ್ಕೊಂಡಿದ್ದೀವಿ. ನೋಡೋಣ, ಎಮರ್ಜೆನ್ಸಿ ಇದ್ದಾಗ ಅದಕ್ಕೂ ಕೂಡ ಮೋಟ್ರ್ ಇಳಿಸಿದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಹಾಗೆ ಇಟ್ಕೊಂಡಿದ್ದೀವಿ, ಏನೂ ಮಾಡಿಲ್ಲ. ಮತ್ತು ನಾಳೆ ಶುಕ್ರವಾರ ಅಲ್ವಾ, ಅದಕ್ಕೆ ಬೇವಿನ ಸೊಪ್ಪು ತಗೊಂಡು ಹೋಗೋಣ ಪೂಜೆಗೆ ಅಂತೇಳ್ಬಿಟ್ಟು ಇಲ್ಲೇ ನಾನೇ ಒಂದು ಕವರ್ಗೆ ಹಾಕ್ಕೊಂಡೆ ಕಿತ್ಕೊಂಡು. ನಮ್ಮ ಮನೆಯವ್ರು ತಂದರೆ ಅದರಲ್ಲೇ ಮಾಡ್ತೀನಿ, ತರಲಿಲ್ಲ ಅಂದರೆ ಬೇಕಾಗುತ್ತೆ ಅಂತೇಳಿ ತಗೊಂಡೆ. ಅದಾದಮೇಲೆ ಸರಿ ಅಂಥೇಳಿ ಮನೆ ಹತ್ರ ಬಂದೆ. ಇದಾಗಿತ್ತು ಇವತ್ತಿನ ಫುಲ್ ಡೇ ವಿಡಿಯೋ. ವಿಡಿಯೋ ನೋಡ್ತಾಯಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. Thank you for watching. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಅವಶ್ಯಕತೆ ಇದೆ.